Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಚ್ಚಿದ ಪ್ರಕರಣ ರೈತ ಸಂಘದ ಹದಿನೇಳು ಜನರ ವಿರುದ್ಧ ಎಫ್ಐಆರ್ ದಾಖಲಾದಂತ ಹಿನ್ನೆಲೆಯಲ್ಲಿ ಸಿಡಿದೆದ್ದಿದ್ದಾರೆ ಅನ್ನದಾತರು. ಸಭೆಯನ್ನ ನಡೆಸಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ರೈತರನ್ನ ಬಿಡುಗಡೆ ಮಾಡುವಂತೆ ಪಟ್ಟು ಹಿಡಿದಿದ್ದಾರೆ. ಆಕ್ರೋಶಕ್ಕೆ ಮಣಿದು ಹನ್ನೊಂದು ರೈತರನ್ನ ಬಿಟ್ಟು ಕಳಿಸಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ವಿಚಾರಣೆ ಬಳಿಕ ಕಳಿಸಿದ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಿದ್ಧಾರ್ಥ್ ಗೋಯಲ್ ಅವರು ಕಳಿಸಿಕೊಟ್ಟಿದ್ದಾರೆ. ಹನ್ನೊಂದು ರೈತರು ಠಾಣೆಯಿಂದ ಬಂದ ಬಳಿಕ ಸಭೆಯನ್ನ ಮೊಟಕುಗೊಳಿಸಿದ್ದಾರೆ ರೈತರು. ನೋಡಿ, ಈ ಪ್ರಕರಣದಲ್ಲಿ ರೈತರ ಮೇಲೆ ಆರೋಪ ಇದೆ ಅನ್ನೋದು ರೈತರ ಬೇಸರಕ್ಕೆ ಕಾರಣ ಆಗಿರೋದು. ನಾವ್ಯಾಕೆ ಈ ಥರದ ಕೆಲಸ ಮಾಡ್ತೀವಿ ಅನ್ನೋದು ಅವ್ರ ಪ್ರಶ್ನೆ. ಇನ್ಯಾರೋ ರೈತರ ಸೋಗಿನಲ್ಲಿ ಬಂದು ಬೆಂಕಿ ಹಚ್ಚೋ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಈ ಪ್ರಕರಣದಲ್ಲಿ ಬೆಂಕಿ ಹಚ್ಚಲಾಗಿದೆ ಅನ್ನುವಂಥ ಹಿನ್ನೆಲೆಯಲ್ಲಿ ಸುಮಾರು ಹದಿನೇಳು ಮಂದಿಯನ್ನ ಬಂಧಿಸಲಾಗಿತ್ತು. ಇದು ವ್ಯಾಪಕ ವಿರೋಧಕ್ಕೆ, ಆಕ್ರೋಶಕ್ಕೆ ಕೂಡ ಕಾರಣವಾಗಿತ್ತು. ಅದಾದ ನಂತರ ರೈತರು ಒಂದಷ್ಟು ಸಭೆ ಮಾಡಿದ್ರು, ನಮ್ಮ ಹೋರಾಟವನ್ನು ತೀವ್ರಗೊಳಿಸ್ತೀವಿ ಅನ್ನೋದನ್ನು ಹೇಳಿದ್ರು. ಸೊ ಈ ಸಭೆಯ ನಂತರ ಇದೀಗ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಹನ್ನೊಂದು ಮಂದಿ ರೈತರನ್ನ ಬಿಟ್ಟು ಕಳಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. What next ಈಗ? ಹಾಗಿದ್ರೆ ತನಿಖೆ ಹೇಗೆ ನಡೆಯತ್ತೆ? ಯಾರು ಬೆಂಕಿ ಹಚ್ಚಿದ್ದು? ಬೇಕು ಅಂತಾನೆ ಹಚ್ಚಿದ್ದ, ಅಚಾನಕ್ಕಾಗಿ ಆಗಿದ್ದ, ಅವತ್ತು ನಡೆದಿದ್ದಾದ್ರೂ ಏನು? ಈ ಎಲ್ಲ ಅನುಮಾನಗಳು, ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂತಂದ್ರೆ ತನಿಖೆ ಕೂಡ ಸೂಕ್ತ ರೀತಿಯಲ್ಲಿ ಆಗಬೇಕು.
ಪತ್ರಕರ್ತರಾಗಿರ್ಬೋದು ಅಥವಾ ಮೀಡಿಯಾದವರಾಗಿರ್ಬೋದು, ಅದನ್ನ ಸರಿಯಾಗಿ ಆ ಅದನ್ನ ಲೈನ್ ಹಚ್ಚಿ ಅದನ್ನ ಕರೆಕ್ಟಾಗಿ ನಮ್ಮ ದಿಕ್ಕನ್ನು ತೋರಿಸಿ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಕರೆಕ್ಟಾಗಿ ಒಂದು ಪಾಠವಾಗಿ ಮಾಡಿ ತೋರಿಸಿದಂತ ನಮ್ಮ.
ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.
ಸ್ವಲ್ಪ ಶಾಂತರಿರಿ. ಈಗ ಮೊನ್ನೆ ಸಮೀರ್ವಾಡಿ ಕಾರ್ಖಾನೆಯಲ್ಲಿ ಏನ ದಣಿಗೆ ಆಯ್ತು, ಅವತ್ತ ಕಬ್ಬಿನ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹತ್ತಿ ಅವತ್ತ ರೈತರ ಮೇಲೆ ಕಲ್ಲು ತೂರಾಟ ಆಯ್ತು. ಆ ಕಾರ್ಖಾನೆಯಲ್ಲಿ ಇರ್ತಕ್ಕಂಥ ಗೂಂಡಾಗಳು ರೈತರ ಮೇಲೆ ಕಲ್ಲು ಹೋಗುದು ಅನೇಕ ಅಲ್ಲಿ ಇದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದಿಗಿದ್ದಂತ ಟೇಜಿಗೆ ಬಂದು ಸಭೆ ಮಾಡಿ ಹೋರಾಟವನ್ನ ಮುಂದುವರಿಸಿದ್ವಿ. ಆದ್ರೆ ಅವತ್ತ ನಡೆದಿರ್ತಕ್ಕಂಥ ಕೃತ್ಯ ಅವ್ರ ಕಡೆಯಿಂದ ನಡೆದ್ರು ಸಹಿತ ನಮ್ಮನ್ನ ನಿನ್ನೆ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಏಕಾಏಕಿ ಯಾವುದೇ ಸೂಚನೆ ಕೊಡದೇನೆ ಬಂದು ಅರೆಸ್ಟ್ ಮಾಡಿ ಕರ್ಕೊಂಡ ಇಲ್ಲ ಎನ್ಕ್ವೈರಿ ಮಾಡಬೇಕು, ಸಾಹೇಬ್ರು ಹೇಳ್ಯಾರ ಬರ್ರಿ ಅಂತ ಕರೆದ್ರು. ಆಯ್ತು ನಡಿ, ನಾವೇನು ತುಡುಗು ಮಾಡಿಲ್ಲ, ಯಾರ್ದೇನ ಮನಿ ಹೊಡೆದಿಲ್ಲ, ದರೋಡಿ ಮಾಡಿಲ್ಲ, ನಾವೇನ ಯಾರನ್ನೂ ಕೊಲೆ ಮಾಡಿಲ್ಲ, ನಡ್ರಿ ಬರ್ತೀವಿ ಅಂತ ಹೋದಿವಿ ನಾವು. ಹೋದಾಗ ಅವರು ಸಮಂಜಸವಾಗಿ ಕೇಳಿರ್ತಕ್ಕಂಥ ಉತ್ತರ ಎಲ್ಲದಕ್ಕೂ ಸರಿಯಾಗಿ ಉತ್ತರ ಕೊಟ್ಟಿವಿ. ನಾವು ಮಾಡಿಲ್ಲ, ಅವ್ರು ಮಾಡಿರ್ತಕ್ಕಂಥವ್ರು ಬೇರೆ ಅದಾರ, ಅದನ್ನು ನೀವು ಕೂಲಂಕುಷವಾಗಿ ಚರ್ಚೆ ಮಾಡಿ ನಮ್ಮ ಮೇಲೆ ಕ್ರಮ ಕೈಗೊಳ್ತೀರಿ ಕೈಗೊಳ್ರಿ ಅಂತಕ್ಕಂಥದ್ದು ಹೇಳಿವಿ. ಈಗ ನಮಗೆ ಯಾವುದೇ ರೀತಿಯ ಪೊಲೀಸರಿಂದ ಏನೂ ತೊಂದರೆ ಆಗಿಲ್ಲ. ಈಗ ನಮ್ಮನ್ನ ಅಲ್ಲಿ ಅರೆಸ್ಟ್ ಮಾಡಿದ್ದಕ್ಕೆ ಇಷ್ಟು ಜನ ಎಲ್ಲ ಸೇರಿ ನೀವು ನಮಗ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದಿರಿಗೆ ನಮಸ್ಕಾರ ಮಾಡಿ ನಾನು.